Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. Arun Puttila ಸದ್ಯ ರಾಜ್ಯ ಮಾತ್ರವಲ್ಲ, ರಾಷ್ಟ್ರ ರಾಜಕೀಯದಲ್ಲೂ ಸದ್ದು ಮಾಡುತ್ತಿರುವ ಹೆಸರು. ಹಿಂದೂ ಹುಲಿ ಅಂತ ಕರೆಸಿಕೊಳ್ಳುವ Arun Puttila ಹಣೆಯಲ್ಲೂ ಸದ್ದಿಲ್ಲದೆ ರಣತಂತ್ರವೊಂದು ನಡೆದಿದೆ. ಕರಾವಳಿಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಬಿಸಿದ್ದ Puttila ವಿಧಾನಸಭೆಯ ಮೆಟ್ಟಿಲು ತುಳಿಯಲೇಬಾರದು ಅನ್ನೋ ಕಾರಣಕ್ಕೆ ಮಹಿಳೆಯ ಮೂಲಕ ಕೆಡ್ಡ ತೋಡಿದ್ರ. ಅಷ್ಟಕ್ಕೂ ಕರಾವಳಿಯ ಹಿಂದೂ ನಾಯಕರ ವಿರುದ್ಧ ನಡೆದಿರುವ ಷಡ್ಯಂತ್ರ ಎಂತಹದ್ದು ಗೊತ್ತಾ? ದಕ್ಷಿಣ ಕನ್ನಡ ಜಿಲ್ಲೆಯ Puttur ಹಿಂದುತ್ವದ ಶಕ್ತಿ ಕೇಂದ್ರ. ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳದ ಮೂಲಕ ಹೆಚ್ಚು ಗುರುತಿಸಿಕೊಂಡಿರುವವರು Arun Kumar Puttila. ಹಿಂದುತ್ವದ ವಿಚಾರ ಬಂದ್ರೆ ಜೀವದ ಹಂಗು ತೊರೆದು ಹೋರಾಟ ನಡೆಸುವ Puttila ಕಾರ್ಯಕರ್ತರ ಹಿತಕ್ಕಾಗಿಯೇ ತಮ್ಮನ್ನ ಮುಡಿಪಾಗಿಟ್ಟಿದ್ದಾರೆ. ಲವ್ ಜಿಹಾದ್ ವಿರುದ್ಧ ತೊಡೆ ತಟ್ಟಿದ್ರು. ಹಿಂದೂ ಯುವತಿಯರ ಅತ್ಯಾಚಾರ ನಡೆದಾಗ ಮುಂಚೂಣಿಯಲ್ಲಿ ನಿಂತು ಹೋರಾಟ ನಡೆಸಿದ್ದಾರೆ. ಸದಾ ಹಿಂದೂ ಯುವತಿಯರ ರಕ್ಷಣೆಗೆ ಬೆನ್ನೆಲುಬಾಗಿದ್ದರು. ಕರಾವಳಿ ಭಾಗದಲ್ಲಿನ ಅದೆಷ್ಟೋ ರಾಜಕಾರಣಿಗಳು Arun Kumar Puttila ಅವರ ಹಿಂದುತ್ವದ ಹೋರಾಟದ ಮೂಲಕವೇ ವಿಧಾನಸೌಧದ ಲೋಕಸಭೆಯ ಮೆಟ್ಟಿಲು ಏರಿದ್ದಾರೆ. ಅಷ್ಟೇ ಯಾಕೆ, ರಾಜ್ಯದ ಮುಖ್ಯಮಂತ್ರಿ ಹುದ್ದೆಯನ್ನು ಕೂಡ ಅಲಂಕರಿಸಿದ್ದಾರೆ. ಆದರೆ ಅದ್ಯಾವಾಗ Arun Puttila ಅವರು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರೋ ಆವಾಗಲೇ ನೋಡಿ ಶುರುವಾಗಿದ್ದು ಅವರ ವಿರುದ್ಧದ ಷಡ್ಯಂತ್ರ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಹಿಂದುತ್ವದ ಶಕ್ತಿ ಕೇಂದ್ರ Puttur ಇನಲ್ಲಿ ಹೊಸ ರಾಜಕೀಯ ಶಕ್ತಿಯೊಂದು ಹುಟ್ಟಿಕೊಂಡಿತ್ತು. ರಾಜ್ಯ ರಾಷ್ಟ್ರ ಮಟ್ಟದಲ್ಲೂ ಆ ಶಕ್ತಿ ಗಮನ ಸೆಳೆದಿತ್ತು. ಅದುವೇ Arun Kumar Puttila ಅಭಿಮಾನಿ ಬಳಗ. Puttur ವಿಧಾನಸಭಾ ಕ್ಷೇತ್ರದಲ್ಲಿ Puttila ಪರ ಧ್ವನಿ ಎದ್ದಿತ್ತು. ಆದರೂ ಬಿಜೆಪಿ ಪಕ್ಷದಿಂದ Arun Kumar Puttila ಅವರಿಗೆ ಟಿಕೆಟ್ ಕೈತಪ್ಪಿತ್ತು. ಇದೇ ಕಾರಣದಿಂದಲೇ Puttila ಪಕ್ಷೇತರ ಅಭ್ಯರ್ಥಿಯಾಗಿ Puttur ವಿಧಾನಸಭಾ ಕ್ಷೇತ್ರದಿಂದ ಕಣಕ್ಕೆ ಇಳಿದಿದ್ರು. ಪಕ್ಷೇತರರಾಗಿ Puttur ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದ Arun Kumar Puttila ವಿಧಾನಸಭಾ ಚುನಾವಣೆಯಲ್ಲಿ ಕೂದಲೆಳೆಯ ಅಂತರದಲ್ಲಿ ಸೋಲು ಕಂಡಿದ್ರು. ಹಿಂದುತ್ವವನ್ನೇ ಪಣಕ್ಕಿಟ್ಟು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದ Arun Kumar Puttila ಬರೋಬ್ಬರಿ ಅರವತ್ತೆರಡು ಸಾವಿರದ ನಾನೂರ ಐವತ್ತೆಂಟು ಮತಗಳನ್ನ ಪಡೆದುಕೊಂಡಿದ್ರು. ಕೇವಲ ನಾಲ್ಕು ಸಾವಿರದ ನೂರ ನಲವತ್ತ ಎಂಟು ಮತಗಳ ಅಂತರದಿಂದ ಸೋಲನ್ನ ಕಂಡಿದ್ರು. ಕರಾವಳಿಯ ರಾಜಕೀಯ ಇತಿಹಾಸದಲ್ಲಿಯೇ Arun Puttila ಅತ್ಯಧಿಕ ಮತಗಳನ್ನು ಪಡೆಯುವ ಮೂಲಕ ಹೊಸ ದಾಖಲೆಯನ್ನೇ ಬರೆದಿದ್ದಾರೆ. ಆದರೆ ಬಿಜೆಪಿ ಅಭ್ಯರ್ಥಿಯಾಗಿದ್ದ ಆಶಾ ತಿಮ್ಮಪ್ಪ ಅವರು ಗಳಿಸಿದ್ದು ಕೇವಲ ಮೂವತ್ತೇಳು ಸಾವಿರದ ಐನೂರ ಐವತ್ತೆಂಟು ಮತಗಳು ಮಾತ್ರ. ಒಂದೊಮ್ಮೆ Puttur ವಿಧಾನಸಭಾ ಕ್ಷೇತ್ರದಿಂದ Arun Kumar Puttila ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದರೆ ದಾಖಲೆಯ ಗೆಲುವು ಸಾಧ್ಯವಾಗ್ತಾ ಇತ್ತು. ಆದರೆ ಕಾಣದ ಕೈಗಳ ಕಸರತ್ತು Puttila ಅವರ ರಾಜಕೀಯ ಭವಿಷ್ಯವನ್ನೇ ಬಲಿ ಪಡೆದಿತ್ತು. ವಿಧಾನಸಭಾ ಚುನಾವಣೆಯ ಬೆನ್ನಲ್ಲೇ Puttila ರಣಕಹಳೆ ಮೊಳಗಿಸಿದ್ರು. ಆದರೆ ಭಾರತೀಯ ಜನತಾ ಪಾರ್ಟಿ ನಳಿನ್ ಕುಮಾರ್ ಕಟೀಲು ಬದಲು ಬಿಜೆಪಿ ಬ್ರಿಜೇಶ್ ಚೌಟ ಅವರಿಗೆ ಟಿಕೆಟ್ ನೀಡಿತ್ತು. ಆವಾಗಲೇ Puttila ಬಿಜೆಪಿಗೆ ಬೆಂಬಲವನ್ನು ಸೂಚಿಸಿದ್ರು.
Puttur ವಿಧಾನಸಭಾ ಕ್ಷೇತ್ರದಲ್ಲಿ ಭವಿಷ್ಯದ ನಾಯಕ ಅಂತ ಗುರುತಿಸಿಕೊಂಡಿರುವ Arun Kumar Puttila ಮುಂದಿನ ಬಾರಿಗೆ ಬಿಜೆಪಿ ಪಕ್ಷದಿಂದ ಕಣಕ್ಕೆ ಇಳಿಯುವುದು ಶತಸಿದ್ಧ. ಇದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನ Puttila ಮಾಡಿಕೊಳ್ಳುತ್ತಿದ್ದರು. ಜೊತೆಗೆ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದರೆ ಗೆಲುವು ಖಚಿತ ಅನ್ನೋ ಮಾತು Puttur ಇನಲ್ಲಿ ಕೇಳಿಬರುತ್ತಿದೆ. ಆದರೆ ಅದ್ಯಾವಾಗ Arun Kumar Puttila ಬಿಜೆಪಿಗೆ ಸೇರ್ಪಡೆ ಆದ್ರೋ ಆವಾಗಲೇ ನೋಡಿ ಶುರುವಾಗಿತ್ತು ರಾಜಕೀಯ ಮತ್ಸರ. ಹಿಂದೂ ಫೈರ್ ಬ್ರ್ಯಾಂಡ್ ನಾಯಕನಿಗೆ ಬಿಜೆಪಿ ಟಿಕೆಟ್ ಖಚಿತ ಆಗುತ್ತಲೇ Arun Puttila ವಿರುದ್ಧ ನಡೆದಿತ್ತು ಭಾರೀ ಷಡ್ಯಂತ್ರ. Arun Kumar Puttila ಅವರನ್ನ ಶತಾಯ ಗತಾಯ Puttur ಇನಿಂದ ದೂರ ಇಡಲೇಬೇಕು ಅನ್ನೋ ಕಾರಣಕ್ಕೆ ಯುವತಿಯನ್ನ ಚೂ ಬಿಡಲಾಗಿದೆ ಅನ್ನೋ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. Arun Puttila ವಿರುದ್ಧ ನಡೆದಿರುವ ಷಡ್ಯಂತ್ರದಲ್ಲಿ Puttur ಇನ ಮಾಜಿ ಶಾಸಕ ಅಷ್ಟೇ ಅಲ್ಲ, ಮಾಜಿ ಸಂಸದರು ಹೆಸರು ಕೂಡ ತಳುಕು ಹಾಕಿಕೊಂಡಿದೆ. Arun Kumar Puttila ಅವರನ್ನ ಹೆಣೆಯಲು ಮಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ Puttur ಇನ ಮಾಜಿ ಶಾಸಕರೊಬ್ಬರು ರಹಸ್ಯ ಮೀಟಿಂಗ್ ನಡೆಸಿದ್ದರು. ಅದೇ ಹೋಟೆಲ್ನಲ್ಲಿ ಎಲ್ಲ ಪ್ಲಾನ್ ಸಿದ್ಧವಾಗಿತ್ತು. ನಂತರ Puttila ಅವರದ್ದು ಎನ್ನಲಾದಂತಹ ಆಡಿಯೋ ವೈರಲ್ ಆಗಿತ್ತು. ಅಷ್ಟೇ ಅಲ್ಲ, ದೌರ್ಜನ್ಯದ ಪ್ರಕರಣವೂ ಕೂಡ ದಾಖಲಾಯಿತು. ಹೆಣ್ಣು ಮಕ್ಕಳನ್ನ ಚೂಬಿಟ್ಟು ಹಿಂದೂ ನಾಯಕರನ್ನ ಟಾರ್ಗೆಟ್ ಮಾಡುವ ವ್ಯವಸ್ಥಿತ ಸಂಚು ಇಂದು ನಿನ್ನೆಯದಲ್ಲ. ಮಲೆನಾಡಿನ ಪ್ರಭಾವಿ ಹಿಂದೂ ಮುಖಂಡ ಸಾವಿನ ಹಿಂದೆಯೂ ಮಹಿಳೆಯ ಷಡ್ಯಂತ್ರ ಮಾತು ಕೇಳಿಬಂದಿದೆ. ಇನ್ನು ಮಂಗಳೂರಿನ ಪ್ರಭಾವಿ ಹಿಂದೂ ಮುಖಂಡನನ್ನ ಬೆದರಿಸಿ ಲಕ್ಷಾಂತರ ರೂಪಾಯಿ ಹಣ ವಸೂಲಿ ಮಾಡಲಾಗಿದೆಯಂತೆ. ನಂತರ ಮಂಗಳೂರಿನ ಪೊಲೀಸ್ ಠಾಣೆಯಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಯ ಸಮ್ಮುಖದಲ್ಲಿ ಸಂಧಾನ ಸಭೆಯೂ ಕೂಡ ನಡೆದಿದೆಯಂತೆ. ಅಷ್ಟೇ ಯಾಕೆ, ಕರಾವಳಿ ಭಾಗದ ಪ್ರಭಾವಿ ಆರ್ ಎಸ್ ಎಸ್ ನಾಯಕ ಓರ್ವರನ್ನ ಕೆಡ್ಡಕ್ಕೆ ಬೀಳಿಸಲು ಪ್ರಯತ್ನವೂ ಕೂಡ ನಡೆದಿತ್ತು. ಆದರೆ ಅದು ಸಾಧ್ಯವಾಗಲೇ ಇಲ್ಲ. Arun Kumar Puttila ಅವರದ್ದು ಎನ್ನಲಾದ ಆಡಿಯೋ ಹರಿದಾಡ್ತಾ ಇದೆ. ಆದರೆ ಇಂದಿನ ಆಧುನಿಕ ಯುಗದಲ್ಲಿ ಯಾವ ಆಡಿಯೋ ಬೇಕಾದರೂ ಮರುಸೃಷ್ಟಿ ಆಗಬಲ್ಲದು. ಹಿಂದುತ್ವಕ್ಕಾಗಿ ಮುಂಚೂಣಿಯಲ್ಲಿ ನಿಂತು ಹೋರಾಟ ನಡೆಸುತ್ತಿರುವ ನಾಯಕರೇ ಟಾರ್ಗೆಟ್ ಆಗುತ್ತಿದ್ದಾರೆ. ಹಿಂದೂ ನಾಯಕರೇ ಇನ್ನಾದರೂ ಎಚ್ಚೆತ್ತುಕೊಳ್ಳಿ. ನಿಮ್ಮ ಬೆನ್ನ ಹಿಂದೆಯೂ ಇಂತಹದೊಂದು ವ್ಯವಸ್ಥಿತ ಷಡ್ಯಂತ್ರ ನಡೀತಾ ಇದೆ. ಹಿಂದುತ್ವಕ್ಕಾಗಿ ದುಡಿಯುವ ನಾಯಕರ ತೇಜೋವಧೆ ಮಾಡುವ ಜಾಲವನ್ನ ಭೇದಿಸಲೇಬೇಕಾಗಿದೆ. ಹಿಂದುತ್ವ ಹಿಂದೂ ನಾಯಕರ ವಿರುದ್ಧದ ಷಡ್ಯಂತ್ರವನ್ನ Akhand Bharath ವಾಹಿನಿ ಸಹಿಸೋದಿಲ್ಲ. ಹಿಂದುತ್ವ ಮತ್ತು ಭಾರತಾಂಬೆಗೆ ಯಾರೇ ದ್ರೋಹ ಮಾಡಿದ್ರೂ ಅದನ್ನ ಕ್ಷಮಿಸಲು ಸಾಧ್ಯವೇ ಇಲ್ಲ. ಹಿಂದೂ ನಾಯಕರು ಹಿಂದುತ್ವದ ಪರ ಎಂದಿಗೂ Akhand Bharath ವಾಹಿನಿ ನಿಲ್ಲಲಿದೆ. Puttila ಅವರಂತಹ ಹಿಂದೂ ನಾಯಕರ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರವನ್ನ ಎಲ್ಲರೂ ಖಂಡಿಸಲೇಬೇಕಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Akhand Bharath ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ಇತರರಿಗೂ ಕೂಡ ಶೇರ್ ಮಾಡಿ. Akhand Bharat ಸನಾತನ ಯುಗ ಆರಂಭ.